ಕಲಿಕಾ ಫಲ 6, ಚತುರ್ಭುಜದ ಕೋನಗಳ ಮೊತ್ತದ ಗುಣಲಕ್ಷಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ನಮ್ಗೆ ಗೊತ್ತಿದೆ, ಯಾವುದೇ ಚತುರ್ಭುಜವು 4 ಬಾಹುಗಳು, 4 ಶೃಂಗಬಿಂದುಗಳು ಮತ್ತು 4 ಕೋನಗಳನ್ನು ಹೊಂದಿರುವಂತಹ ಬಹಿರ್ವಕ್ರ ಚತುರ್ಭುಜ. ಬಹುಭುಜನ ಏನಂತ ಹೇಳ್ತೀವಿ? ಚತುರ್ಭುಜ ಅಂತ ಹೇಳ್ತೀವಿ. ನಾವೆಲ್ಲ ಚತುರ್ಭುಜದ ವಿಧಗಳನ್ನೆಲ್ಲ ಕಲ್ತಿದ್ದೀವಿ. ಈಗ ಚತುರ್ಭುಜಕ್ಕೆ ಸಂಬಂಧಿಸಿದಂತೆ ಮೊದಲ ಲಕ್ಷಣ, ಒಳಕೋನಗಳ ಮೊತ್ತ ಎಷ್ಟಿರ್ತದೆ? 360. ಸಮಾನಾಂತರ ಚತುರ್ಭುಜದಲ್ಲಿ ಯಾವುದೇ ಎರಡು ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ. ನೀವು ಮಾಡಿದ್ದೀರಾ, ಕೋನವನ್ನು ಅಳೆದುಬಿಟ್ಟು ಮಾಡಿದ್ದೀರಾ, ನಿಮಗೆ ಇದು ಯೋಚನೆ ಬರ್ಬೋದು. ಸಮಾಂತರ ಚತುರ್ಭುಜದ ಯಾವುದೇ ಎರಡು ಅಭಿಮುಖ ಕೋನಗಳು ಸಮ. ಇದನ್ನು ಸಹ ಅಳೆದುಬಿಟ್ಟು ನೀವು ಪ್ರೂವ್ ಮಾಡಿದ್ದೀರಾ ಲಾಸ್ಟ್ ಇದರಲ್ಲಿ ಎಕ್ಸಸೈಸ್ ಕಲಿಕಾಫಲ ಇದರಲ್ಲಿ. ಸಮಾನಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸ್ತದೆ, ಇದು ಸಹ ನಿಮಗೆ ಗೊತ್ತಿದೆ. ಆಯತದಲ್ಲಿ ಕರ್ಣಗಳು ಪರಸ್ಪರ ಸಮವಾಗಿರ್ತದೆ. ಮತ್ತು ಕರ್ಣಗಳ ನಡುವಿನ ಕೋನಗಳು ಲಂಬ ಕೋನಗಳಾಗಿರುವ ಚತುರ್ಭುಜಗಳನ್ನು ಬಾಕ್ಸ್ ಹಾಕುವುದರ ಮೂಲಕ, ಇಲ್ಲಿ ಚೌಕದಲ್ಲಿ, ವಜ್ರಾಕೃತಿಯಲ್ಲಿ ಮತ್ತು ಪತಂಗದಲ್ಲಿ ಏನಾಗ್ತದೆ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತದೆ ಮಕ್ಕಳೇ. ನೆಕ್ಸ್ಟ್ AB ಮತ್ತು C ಸಮಾನಾಂತರ ರೇಖೆಗಳನ್ನು ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವ ಯಾವ ಕೋನಗಳು ಅಂತ ಕೊಟ್ಟಿದ್ದಾರೆ. ಮೊದಲನೇದವ್ರು ಕೊಟ್ಟುಬಿಟ್ಟಿದ್ದಾರೆ ಕೋನ 1 ಮತ್ತು ಕೋನ 4 ಛೇದಕದ ಒಂದೇ ಬದಿಯ ಒಳ ಕೋನಗಳು, ಅದನ್ನು ಸರಳ ಕೋನ ಪೂರಕ ಅಂತ ಹೇಳ್ತೀವಿ ಅಂತ. 1 ಮತ್ತು 4 ಎಲ್ಲಿ ಬರ್ತದೆ? 1 ಮತ್ತು 4 ಸರಳ ಕೋನ ಪೂರಕ ಅಂತ ಹೇಳಿದ್ರೆ ನೀವು ಕಲ್ತಿದ್ದೀರಾ, ಒಂದೇ ಲೈನ್ನಲ್ಲಿ ಆಚೆ ಈಚೆ ಬರುವಂತಹ ಕೋನಗಳನ್ನು ಏನಂತ ಹೇಳ್ತೀವಿ? ಸರಳ ಕೋನ ಪೂರಕಗಳು. ನಿಮ್ಮ ಮಾತೃಭಾಷೆಯಲ್ಲಿ ಅರ್ಥ ಆಗಿರಬೇಕು. ಒಂದು ಲೈನ್ ಇದೆ, ಆಚೆ ಈಚೆ ಎರಡು ಕೋನ ಇದೆ, ಅದನ್ನು ಕೂಡಿಸಿದಾಗ ಎಷ್ಟು ಬರಬೇಕು? 180 ಡಿಗ್ರಿ ಬರಬೇಕು ಅಂತ. ನೆಕ್ಸ್ಟ್ ಕೋನ 5 ಪ್ಲಸ್ ಕೋನ 3, ಇದೆರಡು ಪಾರ್ಶ್ವಕೋನಗಳು ಅಂತ. ಪಾರ್ಶ್ವಕೋನಗಳು ಅಂದರೆ ಪಕ್ಕ ಪಕ್ಕದಲ್ಲಿ ಒಂದು ಲೈನ್ ಇದೆ, ಒಂದು ಲೈನ್ ಮೇಲೆ ಒಂದು ರೇಖೆ ಇದೆ. ಈ ಎರಡು ಕೋನಗಳನ್ನು ಕೂಡಿಸಿದಾಗ ಎಷ್ಟು ಬರುತ್ತೆ? ಸರಳ ಕೋನ ಆಗಿರುತ್ತೆ, 180 ಡಿಗ್ರಿ ಆಗಿದೆ. ಇದೊಂದು ಸರಳ ರೇಖೆ ಅಲ್ವಾ, ಅದಕ್ಕೆ. ಕೋನ 5 ಮತ್ತು ಕೋನ 4, ಕೋನ 5 ಮತ್ತು ಕೋನ 4 ಒಂದು ಎರಡು ಸಮಾನಾಂತರ ರೇಖೆಗಳ ಮೇಲೆ ಕೆಳಗೆ ಇರುವಂತಹದ್ದು, ಅದನ್ನು ಅನುರೂಪ ಕೋನಗಳು ಅಂತ ಹೇಳ್ತವೆ. 5 ಮತ್ತು 2 ಒಂದು ಲೈನಲ್ಲಿ ಝೆಡ್ ಆಕಾರದಲ್ಲಿ ಬರ್ತದೆ ಮಕ್ಕಳೇ, ಅದನ್ನು ಯಾವ ಕೋನ ಅಂತ ಹೇಳ್ತೀವಿ? ಪರ್ಯಾಯ ಕೋನಗಳು ಅಂತ ಹೇಳ್ತೀವಿ. ಕೋನ 7 ಮತ್ತು ಕೋನ 2, ಕೋನ 7 ಮತ್ತು ಕೋನ 2 ಇದು ಎರಡು ಅಭಿಮುಖವಾಗಿದೆ, ಅದನ್ನು ಶೃಂಗಾಭಿಮುಖ ಕೋನಗಳು. ಶೃಂಗದಲ್ಲಿ, ಶೃಂಗ ಅಂದರೆ ಬಿಂದು, ಬಿಂದುವಿನ ಎರಡು ಬದಿಲಿ ಅಭಿಮುಖವಾಗಿರುವಂಥ ಕೋನಗಳನ್ನು ಏನಂತ ಹೇಳ್ತೀವಿ? ಶೃಂಗಾಭಿಮುಖ ಕೋನಗಳು ಅಂತ ಹೇಳ್ತೀವಿ. ಕೋನ 6 ಒಂದರ ಜೋಡಿ, ಕೋನ 6 ಇಲ್ಲಿದೆ, ಕೋನ 1 ಇದೆ, ಇದು ಸಹ ಅನುರೂಪ ಕೋನಗಳು. ಕೋನ 2 ಮತ್ತು ಕೋನ 4, ಕೋನ 2 ಇಲ್ಲಿದೆ, ಕೋನ 4 ಇಲ್ಲಿದೆ, ಇದನ್ನು ಏನಂತ ಹೇಳ್ತೀವಿ? ಇದೊಂದು ಸಮಾನಾಂತರ ಚತುರ್ಭುಜ ಅಂತ ತಗೊಂಡಾಗ ಇದರ ಅಭಿಮುಖ ಕೋನಗಳು ಅಂತ ತಗೊಳ್ತೀವಿ.
ನೆಕ್ಸ್ಟು ಇದು ಕೋನವನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ಎಕ್ಸ್ ಬೆಲೆ ಎಷ್ಟು ಕೊಟ್ಟಿದ್ದಾರೆ ನಿಮಗೆ ಗೊತ್ತಿದೆ. 4 ಕೋನಗಳನ್ನು ಕೂಡಿಸಿದಾಗ 360 ಡಿಗ್ರಿ ಬರಬೇಕು ಅಂತ. ಒಂದನ್ನು x plus 2x plus 70 plus 80 hockey equal to 360 degree ಅಂತ ಬರೀಬೇಕು. ಈ ನಂಬರ್ನ ಫಸ್ಟ್ ಕೂಡಿಸ್ಕೊಳ್ಳಿ. 70 80 ಎಷ್ಟು ಬರ್ತದೆ? 150 ಬರ್ತದೆ. ಅದನ್ನು ಇಲ್ಲಿ ಬರೆದಿದ್ದಾರೆ. ಎಕ್ಸ್ ಮತ್ತು ಇಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ 1 ಎಕ್ಸ್ ಅಂತ ಅರ್ಥ. 2x plus 1x 3x ಅಂತ ಬರೀಬೇಕು. ಬರೀ 2x ಅಂತ ಬರೆದಿಡ್ಬಾರ್ದು. 2xಗೆ ಇಲ್ಲಿ ಏನಿಲ್ಲ ನಂಬರ್ ಅಂತ ಹೇಳಿದ್ರೆ ಅರ್ಥ ಏನು? 1x ಅಂತಾಗ 3x. 3x plus 150 equal to 360. 3x is equal to 150 minus 360 minus 150 ಬರುತ್ತೆ. ಇದು ಪ್ಲಸ್, ಇದು ಆಚೆ ಹೋಗುವಾಗ ಮೈನಸ್ ಆಗುತ್ತೆ. ಉಳಿದ ಆನ್ಸರನ್ನು ಈ 3ರಿಂದ ಭಾಗಿಸಿದಾಗ ನಿಮಗೆ ಏನು ಬರುತ್ತೆ? ಎಕ್ಸ್ ಬೆಲೆ ನಿಮಗೆ ಕಂಡುಹಿಡಿಯಕ್ಕೆ ಎಕ್ಸ್ ಬೆಲೆ ಎಷ್ಟು ಬಂತು? 70 ಡಿಗ್ರಿ ಬಂತು. 2x ಅಂದರೆ 2 ಇಂಟು 70 ಮಾಡಿ. 2 ಇಂಟು 70 ಮಾಡಿದಾಗ 2 7 14, 140. 2x ಎಷ್ಟಾಗುತ್ತೆ? 140 ಬರ್ತದೆ. ನೆಕ್ಸ್ಟ್ ತ್ರಾಪಿಜ್ಯ ಕೊಟ್ಟಿದ್ದಾರೆ. ತ್ರಾಪಿಜ್ಯದಲ್ಲಿ ABCD ಒಂದು ಛೇದಕವಾದ ABCDಯಲ್ಲಿ ಕೋನ ಎ ಕೊಟ್ಟಿದ್ದಾರೆ, ಕೋನ ಬಿ ಕೊಟ್ಟಿದ್ದಾರೆ, ಎಕ್ಸ್ ಮತ್ತು ವೈಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನಿಮಗೆ ABCD ಅಂದರೆ AB ಮತ್ತು ಸಮಾನಾಂತರ DC ಅಂತ ಗೊತ್ತಿದೆ. ADಯನ್ನು ನಾವು ಛೇದಕ ಅಂತ ತಗೊಂಡಾಗ ಛೇದಕದ ಬದಿಯಲ್ಲಿರುವಂತಹ ಕೋನಗಳು 180 ಡಿಗ್ರಿ, ಸರಳ ಕೋನ ಪೂರಕ ಅಂತ ತಗೊಂಡಿದ್ವಿ. ಒಂದೇ ರೇಖೆ ಇದೆ, ಆಚೆ ಈಚೆ ಇರುವಂಥ ಕೋನ ಸರಳ ಕೋನ ಪೂರಕವಾಗಿರ್ತದೆ. ಅದನ್ನು ಹಾಗೆ ತಗೊಂಡಿದ್ವಿ. ಒಂದು 105 ಪ್ಲಸ್ ಎಕ್ಸ್, ಆಗ ಎಕ್ಸ್ is equal to 180ರಿಂದ 105ನ್ನು minus ಮಾಡಿದ್ರೆ 75 ಬರ್ತದೆ. ನೆಕ್ಸ್ಟ್ ಅದೇ ಥರ ಇದನ್ನು ಸಹ ಹಾಗೆ ತಗೊಳ್ತೀವಿ. AB ಸಮಾನಾಂತರ DC, ಇದನ್ನು ಇಲ್ಲಿ ಇದನ್ನು BC ಅಂತ ಛೇದಕವಾಗಿ ತಗೊಂಡಾಗ ಈ ಎರಡು ಕೋನಗಳ ಮೊತ್ತ ಎಷ್ಟು? 180 ಡಿಗ್ರಿ. ಆಗ 115 ಪ್ಲಸ್ ವೈ ಈಕ್ವಲ್ ಟು 180, Y equal to 180ರಿಂದ ಈ 15ನ್ನು ಮೈನಸ್ ಮಾಡಿದ್ರೆ 65. ಆಗ ಎಕ್ಸ್ 75 ಬಂತು, ವೈ 65 ಬಂತು. ನೆಕ್ಸ್ಟ್ ಲೆಕ್ಕ, ABCD ಒಂದು ಸಮಾನಾಂತರ ಚತುರ್ಭುಜ, ಕೋನ ಬಿ 1 ಕೊಟ್ಟಿದ್ದಾರೆ 100 ಡಿಗ್ರಿ ಅಂತ. ಎಕ್ಸ್ ವೈ ಝೆಡ್ ಅನ್ನು ಕಂಡುಹಿಡಿಯಿರಿ. ನಿಮಗೆ ಗೊತ್ತಿದೆ ಸಮಾನಾಂತರ ಚತುರ್ಭುಜದಲ್ಲಿ ಬಿ ಮತ್ತು ಸಿ ಅನ್ನು ಕೂಡಿಸಿದಾಗ ಅಥವಾ ಬಿ ಮತ್ತು ಡಿ ಸಮ ಆಗಿರ್ತದೆ. ಎ ಮತ್ತು ಬಿ ಅನ್ನು ಕೂಡಿಸಿದಾಗನು 180 ಬರ್ತದೆ, ಬಿ ಮತ್ತು ಸಿ ಅನ್ನು ಕೂಡಿಸಿದಾಗನು 180 ಬರ್ತದೆ, ಅದು ನಿಮಗೆ ಗೊತ್ತಿದೆ. ಈಗ ಬಿ ಈಕ್ವಲ್ ಟು ಅದನ್ನು ಬರೆದಿದ್ದೀನಿ. ಆಗ ಇಲ್ಲಿ ನಿಮಗೆ ಇದನ್ನು 100 ಅಂತ ಬರ್ಕೊಳ್ತೀರಾ, ಇದನ್ನು ವ್ಯಾಲ್ಯೂವನ್ನು ಕಂಡುಹಿಡಿತೀರ. 180ರಿಂದ 100ನ್ನು ಮೈನಸ್ ಮಾಡಿದಾಗ ನಿಮಗೆ ಎ ಬೆಲೆ ಸಿಗ್ತದೆ. ಆಗ ಇಲ್ಲಿ 80 ಅಂತ ಬರೀತೀರಾ. ಇದೇ 80 ಆಯಿತು. ಆಗ ಇದೆಷ್ಟಾಗಿರ್ತದೆ? 80 ಆಗ್ತದೆ. ಯಾಕೆಂದರೆ ಇದೆರಡು ಎಂತಹ ಕೋನಗಳು? ಅಭಿಮುಖ ಕೋನಗಳು. ಅರ್ಥ ಆಯ್ತಲ್ಲ ಮಕ್ಕಳೇ? ಎಕ್ಸ್ ಮತ್ತು ಝೆಡ್ ಅಭಿಮುಖ ಕೋನಗಳು, ಅದರಿಂದ ಇದೆರಡು 80 80. ಇದು 100 ಆದರೆ ವೈ ಎಷ್ಟಾಗುತ್ತೆ? 100 ಡಿಗ್ರಿ ಆಗುತ್ತೆ. ನೆಕ್ಸ್ಟ್ PQRS ಒಂದು ಸಮಾನಾಂತರ ಚತುರ್ಭುಜ, Q 80 degree, X Y ಝೆಡ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ಒಳಗೆ ಬರಬೇಕಿದ್ದು ಮಕ್ಕಳೇ, ಬೈ ಮಿಸ್ಟೇಕ್ ಹೊರಗೆ ಬಂದಿದೆ. ಎಕ್ಸ್ ವೈ ಝೆಡ್ ಸಮಾನಾಂತರ ಚತುರ್ಭುಜ ಅಂತ ಹೇಳಿದ ತಕ್ಷಣ ನಿಮಗೆ ಇದೆರಡು ಕೋನಗಳೇನು? ಅಭಿಮುಖ ಕೋನಗಳು ಪರಸ್ಪರ ಸಮ ಅಂತ ಗೊತ್ತು ಅಲ್ವಾ? ಹಾಂ, ಮತ್ತು ಇದನ್ನು ಎರಡನ್ನು ಕೂಡಿಸಿದಾಗ ಎಷ್ಟು ಬರಬೇಕಿದ್ದು? 80 ಅಂತ ಬಂದಾಯ್ತು ನಿಮಗೆ. ಆಗ ಇದೆರಡನ್ನು ಕೂಡಿಸಿದಾಗ ನಿಮಗೆ ಎಷ್ಟು ಬರ್ತದೆ? 180. ಆಗ ಇದೆಷ್ಟು ಬರ್ತದೆ? 100 ಬರ್ತದೆ. ಇದು 100 ಬಂದರೆ ಇದೆಷ್ಟಾಗುತ್ತೆ? 100 ಡಿಗ್ರಿ ಬರ್ತದೆ. ಇಲ್ಲಿ ಮೆಥಡ್ ಕೊಟ್ಟಿದ್ದಾರೆ, ಆ ರೀತಿ ಮಾಡಿ ಮೈನಸ್ ಮಾಡಿ ಮಾಡಿದ್ದೀವಿ ಮಕ್ಕಳೇ. ನೆಕ್ಸ್ಟ್ ಕೊಟ್ಟಿರೋ ಚಿತ್ರದಲ್ಲಿ ABCD ಇದು ವಜ್ರಾಕೃತಿ, XYZ ಕೋನವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾನು ಇದನ್ನು ಒಂದು ತ್ರಿಭುಜ ಅಂತ ತಗೊಂಡು, ಒಂದು ಸಣ್ಣ ತ್ರಿಭುಜ ತಗೊಂಡು ಈ ಫಸ್ಟ್ ಈ ಬೆಲೆಯನ್ನು ಕಂಡುಹಿಡ್ಕೊಂಡಿದ್ದೀನಿ. ಕೋನ ಎಕ್ಸ್ ಪ್ಲಸ್ ಕೋನ ವೈ ಪ್ಲಸ್ ಕೋನ ಝೆಡ್ is equal to 180 degree ಅಂತ ನಮಗೆ ಗೊತ್ತು. ಇದನ್ನು ನೋಡಿದ ತಕ್ಷಣ ನಮಗೇನು ಗೊತ್ತಿದೆ? ವಜ್ರಾಕೃತಿಯಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತದೆ ಅಂತ ಗೊತ್ತು. ಆಗ ನಾನು ಎಕ್ಸನ್ನು ಎಷ್ಟಂತ ತೊಗೊಳ್ತೀನಿ? 90 ಡಿಗ್ರಿ. ನೋಡಿದ ತಕ್ಷಣ ನಾನು ಎಕ್ಸ್ 90 ಡಿಗ್ರಿ ಅಂತ ಬರಿತೀನಿ. ಯಾಕೆ ಬರಿತೀನಿ ಅಂದರೆ ಅದು ಎಕ್ಸ್ 90 ಡಿಗ್ರಿ ಯಾಕೆ ಮಕ್ಕಳೇ? ಈ ಚಿತ್ರ ನೋಡಿದ ತಕ್ಷಣ ನಾನು ಎಕ್ಸನ್ನು 90 ಡಿಗ್ರಿ ಅಂತ ಬರಿತೀನಿ. ಯಾಕೆ ಬರಿತೀನಿ ಅಂದರೆ ನಮಗೆ ಗೊತ್ತಿದೆ ವಜ್ರಾಕೃತಿಯ ಗುಣಲಕ್ಷಣ, ಅದು ಹೇಗೆ ಕರ್ಣಗಳು ಹೇಗೆ ಅರ್ಧಿಸ್ತವೆ? ಲಂಬ ಅರ್ಧಕವಾಗಿ. ಓಕೆ, ಲಂಬ ಅರ್ಧಕವಾಗಿ ಅದನ್ನು ಲಂಬ ಕೋನವನ್ನು ಉಂಟು ಮಾಡ್ತದೆ ಇಲ್ಲಿ. ಅದಕ್ಕೆ 90 ಡಿಗ್ರಿ ಅಂತ ಬರಿತೀನಿ. ಪ್ಲಸ್ ವೈ, ವೈ ಗೊತ್ತಿಲ್ಲ, ಪ್ಲಸ್ ಇದು 30 ಅಂತ ಕೊಟ್ಟಿದ್ದಾರೆ. ಈ ತ್ರಿಭುಜದ ಆಕೃತಿಯಲ್ಲಿದೆ 180 ಡಿಗ್ರಿ. ಇದನ್ನೆರಡನ್ನು ಕೂಡಿಸಿದಾಗ 120 ಬರ್ತದೆ. ವೈ ಈಕ್ವಲ್ ಟು 180 ಮೈನಸ್ 120. ಆಗ ನಮಗೆ ಎಷ್ಟು ಬರ್ತದೆ ವೈ ಬೆಲೆ? 60 ಡಿಗ್ರಿ ಬರ್ತದೆ. ಈಗ ನೆಕ್ಸ್ಟ್ ಅವರೇನು ಕೇಳಿದರೆ ಈ ಝೆಡ್ ಕೋನವನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ ಅಲ್ವಾ? ಆಗ ನಾನು AOB ತ್ರಿಭುಜ ಯಾವ್ದು ತಗೋಬೇಕು? ನಾನು AOBಯಲ್ಲಿ ಕೋನ ಎ ಪ್ಲಸ್ ಕೋನ ಓ ಪ್ಲಸ್ ಕೋನ ಬಿ ಈಕ್ವಲ್ ಟು 180 ಡಿಗ್ರಿ. ಈಗ ನಾನು ಕೋನ ಎ, ಈ ಕೆಳಗಿದ ಕೋನನ 30 ಡಿಗ್ರಿ ಅಂತ ತಗೊಳ್ತೀನಿ. ಯಾಕೆಂದರೆ ಒಂದು ರೇಖೆಯ ಆಚೆ ಈಚೆ ಇರುವಂತಹ ಕೋನವನ್ನು ಇದನ್ನು ಏನಂತ ಹೇಳ್ತೀವಿ ನಾವು? ಪರ್ಯಾಯ ಕೋನಗಳು ಅಂತ ಹೇಳ್ತೀವಿ. ಆಗ ಇದು 30 ಡಿಗ್ರಿ ಆದರೆ ಇದೇನಾಗುತ್ತೆ? 30 ಡಿಗ್ರಿ. ಯಾಕೆಂದರೆ ಇದೆರಡು ಸಮಾನಾಂತರ ರೇಖೆಗಳು ಸಮಾನಾಂತರವಾಗಿದೆ, ಆಯಿತಾ? ಆಗ ಇದು 30 ಡಿಗ್ರಿ ಅಂತ ಬಂತು. ಇದು ನಮಗೆ ಗೊತ್ತಿದೆ ಲಂಬವಾಗಿರ್ತದೆ. 90 degree plus Z is equal to 180 degree. ಆಗ ಝೆಡ್ is equal to 180ರಿಂದ ಇದರನ್ನ ಕೂಡಿಸಿದಾಗ 120 ಬರ್ತದೆ. ಆಗ ಎಷ್ಟು ಬರುತ್ತೆ ನಮಗೆ? 60 ಡಿಗ್ರಿ ಬರ್ತದೆ. ಎಕ್ಸನ್ನು 90 ಡಿಗ್ರಿ, ವೈಯನ್ನು 60 ಡಿಗ್ರಿ, ಝೆಡ್ ಎಷ್ಟು ಬಂತು? ಝೆಡ್ಡು ಸಹ 60 ಡಿಗ್ರಿ ಬಂತು. ನೆಕ್ಸ್ಟ್ ಚಿತ್ರ, ಇದೊಂದು ಚಿತ್ರ ಕೊಟ್ಟಿದ್ದಾರೆ. ರಿಸ್ಕ್ ಮತ್ತು ಕ್ಲೂ ಎರಡು ಸಮಾನಾಂತರ. ಇದನ್ನು ಸರಿ ನೋಡ್ಕೋಬೇಕು. ಹೀಗೆ ನೋಡಿ, ಹೀಗಿದೆ ಅಲ್ವಾ?
ಚಿತ್ರ, ಇದು ಸಮಾನಾಂತರ ಚಿತ್ರ. ಆಮೇಲೆ ಇಲ್ಲೊಂದಿದೆ RISK risk, ಇದೊಂದು ಸಮಾನಾಂತರ ಚತುರ್ಭುಜ. ಇನ್ನೊಂದು CLUE, ಈ ರೀತಿ ಸಮಾನಾಂತರ ಎರಡು ಸಮಾನಾಂತರ ಚತುರ್ಭುಜ ಇದೆ. ಕೆ ಬೆಲೆಯನ್ನು ಕೊಟ್ಟಿದ್ದಾರೆ. ಕೆ ಬೆಲೆ ಎಷ್ಟು? 120 ಡಿಗ್ರಿ ಆಗಿದೆ. ಮತ್ತು ಎಲ್ ಬೆಲೆಯನ್ನು ಕೊಟ್ಟಿದ್ದಾರೆ. ಎಲ್ ಬೆಲೆ 70 ಡಿಗ್ರಿ. ಈ ಎಕ್ಸ್ ಬೆಲೆಯನ್ನು ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಮಕ್ಕಳೇ, ಇದು 70 ಡಿಗ್ರಿ ಆಯಿತು ಅಂತ ಹೇಳಿದ್ರೆ L is equal to E. ಏಕೆ L is equal to E? ನೋಡಿ, ಎಲ್ ಮತ್ತು ಇ ಈ ಸಮಾನಾಂತರ ಚತುರ್ಭುಜದಲ್ಲಿ ಎಲ್ ಮತ್ತು ಇ ಎಂತಹ ಕೋನಗಳು? ಅಭಿಮುಖ ಕೋನಗಳು. ಆಗ ಇದು 70 ಡಿಗ್ರಿ ಆದರೆ ಇ ಎಷ್ಟು ಬರ್ತದೆ? 70 ಡಿಗ್ರಿ ಆಗ್ತದೆ. ಈಗ ಇದು 120 ಡಿಗ್ರಿ. ಅದಕ್ಕೆ ಮೆಥಡ್ ಅವರೇ ಕೊಟ್ಟಿದ್ದಾರೆ, ಅವರೇ ಮಾಡಿದ್ದಾರೆ ನೋಡಿ. ರಿಸ್ಕ್ ಚತುರ್ಭುಜದಲ್ಲಿ 120 ಪ್ಲಸ್ ಕೋನ ಎಸ್ is equal to ಎಷ್ಟು ಬರ್ತದೆ? 180 ಡಿಗ್ರಿ. ಯಾಕೆ ಅಂತ ಹೇಳಿದರೆ ಅದೊಂದು ಸರಳ ರೇಖೆ ಅಲ್ವಾ? ಸರಳ ರೇಖೆಯಲ್ಲಿ ಒಳಗಿರುವಂತಹ ಎರಡು ಕೋನಗಳು ಸರಳ ಕೋನ ಪೂರಕಗಳು. ಆಗ ಕೋನ ಎಸ್ is equal to 180ರಿಂದ ಈ 120ನ್ನು ಕಳೆದಾಗ ನಮಗೆ ಎಷ್ಟು ಬರ್ತದೆ ಅಲ್ಲಿ? 60 ಬರ್ತದೆ. ಅದೇ ಥರ ಕ್ಲೂ ಚತುರ್ಭುಜದಲ್ಲಿ ಸಹ ಕೋನ ಇ 70 ಡಿಗ್ರಿ ಅಂತ ಹೇಗೆ ಗೊತ್ತಾಯ್ತು? ಶೃಂಗಾಭಿಮುಖ ಕೋನಗಳಲ್ವಾ, ಅದಕ್ಕೆ ನಮ್ಗೆ ಗೊತ್ತಾಗಿದೆ. ಕೋನ ಇ ಮತ್ತು ಕೋನ ಎಸ್ ಅನ್ನು ಸೇರಿಸ್ದ ಎಸ್ ಮತ್ತು ಕೋನ ಎಕ್ಸ್, ಇಲ್ಲೊಂದು ತ್ರಿಭುಜ ಆಗ್ತದೆ ಮಕ್ಕಳೇ. ಇಲ್ಲೊಂದು ಏನಾಗುತ್ತೆ? ಸಣ್ಣದಾದ ಒಂದು ತ್ರಿಭುಜ ಆಗ್ತದೆ ಅಲ್ವಾ? ಆಗ ಅಲ್ಲಿ ಇ ಎಕ್ಸ್ ಎಸ್ ಅಂತ ಹೇಳೋ ತ್ರಿಭುಜ, ಅದನ್ನೇ ಇಲ್ಲಿ ಬರೆದಿದ್ದಾರೆ. ಕೋನ ಇ ಪ್ಲಸ್ ಕೋನ ಎಸ್ ಪ್ಲಸ್ ಕೋನ ಎಕ್ಸ್ is equal to 180 degree Tribhuja. X ಅಂತ ಹೇಳಿದ್ರೆ ಈಕ್ವಲ್ ಟು 180 ಮೈನಸ್ ಉಳಿದೆರಡು ಕೋನಗಳ ಮೊತ್ತ. ಆಗ ನಮಗೆ ಅದು 70 ಮತ್ತು 60 ಬರ್ತದೆ. ಅದನ್ನು 130 ಆಗುತ್ತೆ. 180ರಿಂದ ಈ 130 ಕಳೆದ್ರೆ ನಮಗೆ ಎಷ್ಟು ಬರುತ್ತೆ? 50 ಡಿಗ್ರಿ ಬರ್ತದೆ. ನೆಕ್ಸ್ಟು ರವಿಯ ಮನೆಯ ಅಂಗಳವು ಚತುರ್ಭುಜಾಕೃತಿ ಬರ್ಕೊಳ್ಳೋದು. ಎರಡು ಮೂಲೆಗಳಲ್ಲಿ ಉಂಟಾದ ಕೋನಗಳು 65 ಮತ್ತು 75. ಉಳಿದೆರಡು ಮೂಲೆಗಳ ಒಂದು ಮೂಲೆಯ ಕೋನವು ಮತ್ತೊಂದು ಮೂಲೆಯ ಕೋನದ ಮೂರರಷ್ಟಿದೆ. ಒಂದು ಮೂಲೆಯ ಕೋನವನ್ನು ಎಕ್ಸ್ ಅಂತ ತಗೊಳ್ಳೋದು, ಇನ್ನೊಂದು ಮೂಲೆಯ ಕೋನವನ್ನು ಮೂರರಷ್ಟಿದೆ ಅಂತ ಹೇಳಿ 3x ತಗೊಳ್ಳೋದು. ಆಗ ನಮಗೆ ಗೊತ್ತು ಚತುರ್ಭುಜದ ನಾಲ್ಕು ಕೋನಗಳ ಮೊತ್ತ 360 ಡಿಗ್ರಿ. ಅದನ್ನೇ ಬರೆಯೋದು P plus Q plus R plus S is equal to 360 degree. ಎಲ್ಲವನ್ನು ಕೂಡಿಸಿ ನಮಗೆ ಏನು ಬರ್ತದೆ? 3x ಮತ್ತು 1x ಅನ್ನು ಸೇರಿಸಿದಾಗ ನಮಗೆ 4x, ಇದೆರಡನ್ನು ಕೂಡಿಸಿದಾಗ 140 ಈಕ್ವಲ್ ಟು 360. ಆಗ 4x is equal to 360, ಈ 140ನ್ನು ಆಚೆ ತಗೊಂಡೋಗಿ. ಆಗ 4x is equal to ಎಷ್ಟು ಬರುತ್ತೆ? 220 ಬರುತ್ತೆ. ಎಕ್ಸ್ is equal to 55 ಬರ್ತದೆ. 3 ಇಂಟು 55 ಮಾಡಿದಾಗ 165 ಬಂತು. ಆಗ ಕೋನಗಳನ್ನ ಕೊಟ್ಟಿದ್ದೀನಿ, ಪಿ ಕೋನ ಎಷ್ಟು, ಕ್ಯೂ ಕೋನ ಎಷ್ಟು ಮತ್ತು ಆರ್ ಕೋನ ಎಷ್ಟು ಅಂತ. ನೆಕ್ಸ್ಟ್ ಕೋಷ್ಟಕದಲ್ಲಿ ಲಕ್ಷಣಗಳನ್ನ ಕೊಟ್ಟಿದ್ದಾರೆ, ಯೋಚನೆ ಮಾಡಿ ಲಕ್ಷಣವನ್ನು ಬರೆದಿದ್ದೀವಿ, ನೋಡಿಕೊಂಡು ಇದು ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಹೇಗಿದೆ ಅಂತ. ಓಕೆ, ಆಟದ ಮೂಲಕ ತಿಳಿ ಅಂತ ನೆಕ್ಸ್ಟ್.